ಗೆದ್ದು ಬೀಗಿದ ಸಿದ್ದಲಿಂಗಸ್ವಾಮಿ, ಪ್ರಸಾದ್ ಎಸ್ ಲಕ್ಕೂರು ಬಣ. ಚಾಮರಾಜನಗರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ ಸಾಮೂಹಿಕ ನಾಯಕತ್ವಕ್ಕೆ ಸಂದ ಜಯ. ಸಂಘದ ನೂತನ ನಿರ್ದೇಶಕರಾಗಿ PrajaPower TV ಜಿಲ್ಲಾ ವರದಿಗಾರ ಹೊಮ್ಮನಂಜುಂಡನಾಯಕ ಆಯ್ಕೆ. ಚಾಮರಾಜನಗರ ಜಿಲ್ಲಾ ಕಾರ್ಯನಿರತರ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ಆರ್ಎನ್ ಸಿದ್ದಲಿಂಗಸ್ವಾಮಿ, ಪ್ರಸಾದ್ ಎಸ್ ಲಕ್ಕೂರು ಬಣ ಭರ್ಜರಿ ಗೆಲುವು ಸಾಧಿಸಿದೆ. ಕಳೆದ 25 ವರ್ಷದಿಂದ ಚುನಾವಣೆ ನಡೆದಿರಲಿಲ್ಲ. ಇದೇ ಮೊದಲ ಬಾರಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿ, ಉಪಾಧ್ಯಕ್ಷ, ಕಾರ್ಯದರ್ಶಿ ಮತ್ತು ರಾಜ್ಯ ಸಮಿತಿ ಸದಸ್ಯ ಸೇರಿದಂತೆ ಒಟ್ಟು 25 ಸ್ಥಾನಗಳಿಗೂ ಚುನಾವಣೆ ನಡೆಯಿತು. ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೂ ಚಾಮರಾಜನಗರ ಜಿಲ್ಲೆಯ ಎಲ್ಲ ಅರ್ಹ ಪತ್ರಕರ್ತರು ಮತ ಚಲಾವಣೆ ಮಾಡಿದರು. ನಂತರ ಮತ ಎಣಿಕೆ ಕಾರ್ಯ ಕೂಡ ನಡೆಯಿತು. ಇನ್ನು ಸಂಘದ ನೂತನ ಅಧ್ಯಕ್ಷರಾಗಿ ಮೈಸೂರು ಮಿತ್ರ ವರದಿಗಾರ ಆರ್.ಎನ್. ಸಿದ್ದಲಿಂಗಸ್ವಾಮಿ 85 ಮತಗಳು, ಪ್ರಧಾನ ಕಾರ್ಯದರ್ಶಿಯಾಗಿ ಆಂದೋಲನಾ ದಿನ ಪತ್ರಿಕೆಯ ವರದಿಗಾರರಾದ ಪ್ರಸಾದ್ ಎಸ್ ಲಕ್ಕೂರು 86 ಹಾಗೂ ಖಜಾಂಚಿಯಾಗಿ ಸುವರ್ಣ ನ್ಯೂಸ್ ಚಾನೆಲ್ನ ಆರ್.ಸಿ. ಪುಟ್ಟರಾಜು 77. ಇನ್ನು ರಾಜ್ಯ ಸಮಿತಿ ಸದಸ್ಯರಾಗಿ ಗೊರಕನ ಪತ್ರಿಕೆಯ ಸಂಪಾದಕರಾದ ಸಿ ಮಹೇಂದ್ರ 83 ಮತಗಳನ್ನು ಪಡೆದು ಜಯಗಳಿಸಿದ್ದಾರೆ. ಇನ್ನು ಉಪಾಧ್ಯಕ್ಷರಾಗಿ ಎಚ್.ಎಸ್. ಚಂದ್ರಶೇಖರ್ 75 ಮತಗಳು, ಇನ್ನು ಬಿ.ವಿ. ಪ್ರಸಾದ್ 81, ಡಿ ನಟರಾಜು 77 ಮತಗಳು ಹಾಗೂ ಕಾರ್ಯದರ್ಶಿಗಳಾಗಿ ಎನ್ ನಾಗೇಂದ್ರ 76 ಮತಗಳು ಹಾಗೂ ಕೆಎಸ್ ಪಾಲಾಲೋಚನಾ ಆರಾಧ್ಯ 85, ಅಮಚವಾಡಿ ಆರ್ ರಾಜೇಂದ್ರ 73 ಮತಗಳನ್ನು ಪಡೆದು ಗೆಲುವಿನ ನಗೆ ಬೀರಿದರು. ಉಳಿದಂತೆ ಕಾರ್ಯಕಾರಿ ಸಮಿತಿಯ ನಿರ್ದೇಶಕರಾಗಿ ಎಸ್ಎನ್ ವಿಜಯಕುಮಾರ್ 86 ಮತಗಳು ಮತ್ತು ಎಸ್ಎಂ ನಂದೀಶ್ 85, ಎಸ್ವಿ ಪ್ರಕಾಶ್ ಬೇಲಾದ್ 82, ಎಂ ಬಸವರಾಜು 82, ಅಬ್ರಹಾಂ ಡಿ ಸಿಲ್ವಾ 81, ಮಲ್ಲಪ್ಪ 81 ಮತ್ತು ಕೆಎ ಬಿಳಿಗಿರಿ ಶ್ರೀನಿವಾಸ 81 ಮತ್ತು ಎಂಎಸ್ ಮಹೇಶ್ 80, ಎಸ್ ರಾಜಶೇಖರ್ 80, ಸಿ ನಂಜುಂಡನಾಯಕ ಸಿ 78 ಮತ್ತು ವೈಎಂ ಭಾನುಪ್ರಕಾಶ್ 78 ಮತ್ತು ಎಂಎಸ್ ಮಲ್ಲಣ್ಣ 78 ಮತಗಳು ಹಾಗೂ ಎಂ ಮಲ್ಲೇಶ್ 76 ಮತಗಳು, ಎಂ ಮರಿಸ್ವಾಮಿ 74 ಮತ್ತು ಸಿ ಪುರುಷೋತ್ತಮ್ 72 ಮತಗಳನ್ನು ಪಡೆದು ಜಯಗಳಿಸಿದ್ದಾರೆ. ವರದಿ ಹೊಮ್ಮನಂಜುಂಡನಾಯಕ, PrajaPower TV, ಚಾಮರಾಜನಗರ.
ಚಾಮರಾಜನಗರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ನನ್ನ ಹಾಗೂ ಲಕ್ಕೂರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದ ಎಲ್ಲ 25 ಅಭ್ಯರ್ಥಿಗಳನ್ನ ಜಯಗಳಿಸಿದ್ದೀವಿ. ಇದಕ್ಕೆ ಕಾರಣಕರ್ತರಾದ ಜಿಲ್ಲೆಯ ಎಲ್ಲ ಪತ್ರಕರ್ತರ ಬಂಧುಗಳಿಗೆ ನಾನು ಮೊದಲಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಇದು ನನ್ನ ಮತ್ತು ಲಕ್ಕೂರ್ ಪ್ರಸಾದ್ ಅವರ ಗೆಲುವಲ್ಲ, ಸಾಮಾಜಿಕ ನ್ಯಾಯದಡಿಯಲ್ಲಿ ಅಭ್ಯರ್ಥಿಗಳನ್ನ ಹಾಕಿದ್ದು, ಸಾಮೂಹಿಕ ನಾಯಕತ್ವದಲ್ಲಿ ನಾವು ಚುನಾವಣೆ ಎದುರಿಸಿದ್ದು. ಹೀಗಾಗಿ ನಮಗೆ ಗೆಲುವು, ಪ್ರಚಂಡ ಗೆಲುವು ದಾಖಲಾಗಿದೆ. ಹೀಗಾಗಿ ಈ ಗೆಲುವಿಗೆ ಕಾರಣಕರ್ತರಾದ ಪ್ರತಿಯೊಬ್ಬರಿಗೂ ನಾನು ನಮ್ಮೆಲ್ಲರ ತಂಡದ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತ ಸಂಘದ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಸಿದ್ದಲಿಂಗಸ್ವಾಮಿ ಮತ್ತು ನನ್ನ ನೇತೃತ್ವದ ತಂಡ ಅಭೂತಪೂರ್ವ ಜಯಗಳಿಸಿದೆ. ನಮ್ಮ ಒಟ್ಟು 144 ಮತಗಳಲ್ಲಿ ಎದುರಾಳಿ ತಂಡ ಒಂದು ಸ್ಥಾನವನ್ನು ಸಹ ಗೆದ್ದಿಲ್ಲ. ಎದುರಾಳಿ ತಂಡವಾದ ದೇವರಾಜ್ ನೇತೃತ್ವದ ತಂಡ ಸಂಪೂರ್ಣವಾಗಿ ಸೋತಿದೆ, ತೆಲಕಚ್ಚಿದೆ. ಇದು ನಮ್ಮ ಸಾಮೂಹಿಕ ನಾಯಕತ್ವಕ್ಕೆ ದೊರೆತ ಜಯ. ಇದಲ್ಲದೆ ಈ ಗೆಲುವು ನಮ್ಮದಲ್ಲ, ಎಲ್ಲ ತಾಲೂಕಿನ ಪತ್ರಕರ್ತ ಮಿತ್ರರು, ಅಭ್ಯರ್ಥಿಗಳು ಹಾಗೂ ನಮ್ಮ ಹಿತೈಷಿಗಳ ಗೆಲುವು. ಅವರಿಗೆ ನಮ್ಮ ಸಂಘ, ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಎಲ್ಲರ ಪರವಾಗಿ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನಮಸ್ಕಾರ.